ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಗಂಗೂರು ಹಾಗೂ ಚಿತ್ತಗಿಯ ನಡುವಿನ ಮಲಪ್ರಭೆಯ ದಂಡೆಯಲ್ಲಿರುವ ಗಂಗೂರು ಗ್ರಾಮದ ಭೂಮಿಯ ತಡರಾತ್ರಿ ಸುರಿದ ಭಾರೀ ಪ್ರಮಾಣದ ಮಳೆರಾಯನ ಆರ್ಭಟಕ್ಕೆ ಅಪಾರ ಪ್ರಮಾಣದ ಬೆಳೆ ನಾಶ ಆಗಿದೆ. ಕಬ್ಬು, ಈರುಳ್ಳಿ, ಹತ್ತಿ ಬೆಳೆಗಳು ನೀರಿನಿಂದ ಜಲಾವೃತವಾಗಿವೆ. ರೈತರಿಗೆ ತುಂಬಲಾರದ ನಷ್ಟವಾಗಿದೆ. ರೈತರು ತಮ್ಮ ಬೆಳೆದ ಬೆಳೆಗೆ ಬೆಳೆ ಪರಿಹಾರ ನೀಡಬೇಕು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಬೇಕು ಎಂದು ರೈತರು ತಮ್ಮ ಗೋಳಾಟವನ್ನು ತೋಡಿಕೊಂಡರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನತಾವಾಣಿ ಸುದ್ದಿ ಮಾಧ್ಯಮ. ಸಂಪಾದಕರು ಮಾರುತಿ ಕುಳಲಿ.
ಯಾವ ಉಪಾಧ್ಯಕ್ಷರಿಲ್ಲ, ಯಾರು ಇಲ್ಲ, ತಾಲೂಕು ಇಲ್ಲ.
ಮತ್ತು ನೀವು ರೈತ ಇದಕ್ಕೆ ಹೋಗ್ಕಾರ ನೀವೇನೋ ಒಂದು ಮನವಿಯನ್ನು ಕೊಟ್ಟಿಲ್ಲ, ನಮ್ಗೆ ಹಿಂಗೆ ನುಕ್ಸಾನ ಬೆಳೆ ಬರಂತ.
ಬಂದು ನಾವು ಬಂದು ನಿಮ್ಗೆ ಇದು ಮಾಡ್ತೀವಿ ಅಂತ ಹೇಳ್ತಾರೆ, ನಾವು ಕೈ ಬಿಟ್ಬಿಡ್ತೀವಿ.
ತಲಾಟಿ ಅವರಾಗಲಿ, ಮುಂದೆ ಯಾವುದೋ ಗ್ರಾಮ ಪಂಚಾಯತ್ ಅಧ್ಯಕ್ಷರಲ್ಲಿ.
ತಕೊಂಡ್ವಿ, ತಕೊಂಡ್ವಿ ಆಗೈತೆ ನಿಮ್ದು, ಇದನ್ನ ಹೊರ GPS ಮಾಡಿ ಅಂತಾರೆ, ನಾವು ಸುಮ್ಮನೆ ಬಿಟ್ಟು ಬಿಡ್ತೀವಿ.
ಹೌದಾ?
ಯಾಕೆ ಬರ್ರಿ ಇಲ್ಲಿ ನಿಂದ್ರಿ, ಇಲ್ಲಿ ನೀರು ಬರ್ರಿ. ಈಗ ಸುಮ್ಮನೆ ಖಾಲಿ ತಗರಂದ್ರೆ ಅಲ್ಲಿ ಬರ್ತಾನೆ ಇಲ್ಲಿ ನೀರು.
ಬಂದು ಹೇಳಿ ಅಣ್ಣ, ಹೆಸರು ಹೇಳು.
ನಮ್ಮದು ನೈಮ್ ಸಾಬು ಅಲಿ ಸಾಬು ಅಲಿಕರ್ ಅಂತ ಸರ್.
ಹ್ಞೂ, ಇದು ಹತ್ತಿ ಪರಿಹಾರ ನಿಮ್ಗೆ ಒಮ್ಮೆರ ಸಿಕ್ಕತ್ತಾ ಇಷ್ಟು ಮಳೆ ನೀರು ಆದೋದ್ರು?
ಇಲ್ಲ ಸರ್, ಒಮ್ಮೆ ಸಿಕ್ಕಿಲ್ಲ ಸರ್.
ಇದು ವರ್ಷ ಹೇಗೆ ಆಗ್ತದೆ ನಿಮ್ಮ ಜೀವನಕ್ಕೆ?
ಹಾಂ ಸರ್, ಪ್ರತಿ ವರ್ಷ ಇದೇ ಥರ ಆಗುತ್ತೆ ಸರ್.
ಮತ್ತು ಇದೇ ಥರ ಆದ್ರೆ ಮತ್ತೆ ಇದಕ್ಕೆ ನೀವು ಪರಿಹಾರ ಏನಾರು ಪಡ್ಕೊಳ್ಳಿ, ಮತ್ತು ಇದಕ್ಕೆ ಎಲ್ಲಾರು ಯಾರ್ಯಾರು ಹೋಗಿ ಮನವಿ ಕೊಟ್ಟಿದ್ದಾರಾ?
ಇಲ್ಲ ಸರ್, ಅದ ಬರ್ತೀನಿ ಅಂತಾರೆ ಸರ್, GPS ಮಾಡ್ತೀವಿ, ಅದು ಮಾಡ್ತೀವಿ, ಪರಿಹಾರ ಅಂತಾರೆ ಸರ್.
ಎಲ್ಲಿ ಹೇಳಿದ್ರು ಹೋಗಿ?
ಇಲ್ಲಿ ಹುನಗುಂದ ಆಫೀಸಿಗೆ ಸರ್.
ಹಾಂ, ಆಫೀಸು.
ಹಾಂ ಸರ್.
ಹಾಂ.
ಅವ್ರು ಬರ್ತೀವಿ, ಮಾಡ್ತೀವಿ, GPS ತೆಗಿತೀವಿ ಅಂತಾರೆ.
ಹಾಂ.
ಯಾವುದೇ ಥರ ಬಂದು ರೆಸ್ಪಾನ್ಸ್ ಮಾಡಲ್ಲ ಸರ್.
ಹಾಂ ಹಾಂ. ಮುಂದೆ ಅಮ್ಮ, ನಿಮ್ಮ ಹೆಸರೇನು?
ಲಕ್ಷ್ಮೀಬಾಯಿ.
ಹೌದಾ? ವರ್ಷ ಹೀಗೆ ಆಗ್ತದಮ್ಮ ಎಲ್ಲ ಅದು?
ಹೌದ್ರಿ.
ಹಾಂ, ಮತ್ತು ಇದು ಹಿಂಗಾದ್ರೆ ನುಕ್ಸಾನ್ ಆದರೆ ನಿಮಗೆ ಯಾರು ಸ್ವಲ್ಪ ಹೋಗಿ ನೀವು ಯಾರೋ ಸಾಹೇಬ್ಗಳಿಗೆ ಬೇಡಿದರು, ಏನು ಮಾಡಿದ್ರಿ ನೀವೆಲ್ಲ?
ನಾವು ಹೋಗಿ ಎಲ್ಲ ಹೇಳಿವ್ರಿ.
ಹಾಂ.
ಈ ಥರ ಹಾಳಾಗುತ್ತ, ನೀರು ಬರ್ತಂತಂದು.
ಹಾಂ. ಹೌದಾ?
ನಾವು ಬಂದೀಗ
ಹೋದ್ರೆ ಮಾಡ್ತೀವಿ, ನೀರ್ ಇದ್ರೆ ಮಾಡಲ್ಲ.
ಈಗ ಡಾಬಿ ಡಾಬಿ ಇಲ್ಲಿ.
ಹಾಂ ಅಣ್ಣ, ನಿಮ್ಮ ಹೆಸರು ಏನು ಹೇಳ್ರಿ?
ಬಸವರಾಜ ಅಡಿಯಪ್ಪ ರೇಷ್ಮೆ ಅವ್ರ ಕಲಾವಿಗೆ.
ಹಾಂ, ಇದು ಹಾನಿಯಾಗಿ ಏನು ಬೆಳೆ ಹಾನಿ ಐತೆ ನಿಮ್ದೆಲ್ಲರಲ್ಲಿ?
ಈಗ ಒಂದು 1.5 ತಿಂಗಳಿಂದ ಗೊಂಜಾಳ ಉಳ್ಳಾಗಡ್ಡಿ ತೆಗೈತ್ರ.
ಹಾಂ.
ಈಗ ಹೊಳ್ಳಿ ಮತ್ತೆ ಈಗ ಉಳ್ಳಾಗಡ್ಡಿ ಲಾಸ್ ಆಗೈತಿ.
ಹಾಂ.
ಅದಕ್ಕೆ ಇದಕ್ಕೆ ಬಂದು PDO ಅಲ್ಲಿ ಯಾರಲ್ಲಿ ಯಾರು ಬಂದು ಸ್ಪಂದನೆ ಮಾಡಿಲ್ಲ.
ಹಾಂ.
ಅದಕ್ಕೆ ಇದರಿಂದ ನಾವು ಮುಂದೆ ಹೋರಾಟ ಮಾಡ್ಬೇಕಂತ ಹೇಳ್ತೀವಿ ನಾವು.
ಹ್ಞೂ, ಮತ್ತು ಈಗ ಇಷ್ಟು ದಿವಸ ಅವರು ಯಾರು ಒಬ್ಬರು ನಿಮ್ಮ ಗ್ರಾಮ ಮಟ್ಟಕ್ಕೆ ಬಂದಿಲ್ಲ? ಹೋಬಳಿ ಮಟ್ಟಕ್ಕೆ ನಿಮ್ಮ ಗ್ರಾಮ ಒಂದು ಲೆಕ್ಕಾಧಿಕಾರಿ ಆಗಲಿ ಮತ್ತು ಈಗ ಬಂದಿಲ್ಲ.
ಯಾರು ಯಾರು ಬಂದಿಲ್ಲ. ಬಂದಿಲ್ಲ, ಬಂದಿಲ್ಲ.
ಮತ್ತು ಈಗ ಕೃಷಿ ಇಲಾಖೆಯಿಂದಾಗಲಿ ಮುಂದೆ ನಿಮ್ಮ ರೈತರ ಒಂದು ಇದರಿಂದ ಹಾಂ.
ಸರ್, ಯಾವ ಆಫೀಸ್ ಬಂದಿಲ್ಲ.
ಯಾರೂ ಬಂದಿಲ್ಲ.
ಹಾಂ, ನಿಮ್ಮ ಹೆಸರು ಏನಣ್ಣ?
ನಮ್ದು ನೈಮ್ ಸಾಬ್ ವಾಲಿಕರ್ ಅಂತ ರೀ.
ಹಾಂ, ನಿಮ್ದೇನು ಲಾಸ್ ಆಗಿದ್ದಿಲ್ಲ?
ನಮ್ದು ಉಳ್ಳಾಗಡ್ಡಿ ಹಾಕಿದ್ವಿ ರೀ ಅವಾಗ.
ಹಾಂ, ಎಷ್ಟು ಎಕರೆ ಇದೆ?
ನಮ್ದು 1 ಎಕರೆ ಐತಿ ಸರ. ಲಾಸ್ ಆಗೈತ್ರಿ.
ಹಾಂ, ನಿಮ್ದು ಎಷ್ಟು ಐತ್ರಿ ಬಸಪ್ಪ?
ನಮ್ಮದು 3 ಎಕರೆ ಉಳ್ಳಾಗಡ್ಡಿ, 2 ಎಕರೆ ಗೊಂಜಾಳ.
ಹಾಂ ಹಾಂ ನಾ ಹಿರಿಯರು, ನಿಮ್ಮ ಹೆಸರು ಏನು ರೀ?
ನಮ್ಮ ಹೆಸರು ಬಸಪ್ಪ ವಾಲಿಕರ್.
ಹೌದ್ರಾ? ನಿಮ್ದು ಏನು ಲಾಸ್ ಆಗಿದೆ ರೀ?
ನಮ್ದು ಉಳ್ಳಾಗಡ್ಡಿ.
ಹಾಂ, ಎಷ್ಟು ಎಕರೆ ರೀ?
ನಮ್ದು 2.5 ಎಕರೆ.
ಹಾಂ, ಮತ್ತು ಈಗ ಲಾಸ್ ಆಗೋದಕ್ಕೆ ಪರಿಹಾರ ನೀವು ಅದಕ್ಕೆ ಏನಾರ ಇಲ್ಲಿ ಯಾರ್ಯಾರು ತಿಳಿಸ್
ಯಾರು ಬಂದಿಲ್ಲ, ಯಾರು ಬಂದಿಲ್ಲ ಸನಿಯಾಕ. ನಾವು ಎಲ್ಲರೂ ಕೂಡಿ ಇದನ್ನ ಮಾಡ್ಕೊತ ಮಾಡೀವಿ. PDO ಬಂದಿಲ್ಲ, ಯಾರು ಬಂದಿಲ್ಲ.
ಗ್ರಾಮ ಲೆಕ್ಕಾಧಿಕಾರಿ ಇಲ್ಲ, ಯಾರು ಇಲ್ಲ, ಕೃಷಿ ಇಲಾಖೆ ಇಲ್ಲ, ಯಾರು ಇಲ್ಲ ನೋಡಿ.
ಹ್ಞೂ, ಇಲ್ಲ.
ಹೋದ ಸತನ ಹೋಯ್ತು, ಈ ಸತನ ಈ ಥರ ಮಾಡಿ ಎಲ್ಲ.
ಹೋದ ವರ್ಷ ಆಗಿತ್ತಾ?
ಇಲ್ರಿ, ಹೋದ ಈಗ ಒಂದು
ಹೋದ ವರ್ಷ ಆಗಿತ್ತು.
ಹಾಂ.
ಪ್ರತಿ ವರ್ಷ ಆಗತೈತಿ.